ನಾಡಿನಲ್ಲಿ ಅನಾದಿ ಕಾಲದಿಂದಲೂ ಮಠ ಮಂದಿರಗಳು ಕಲೆ, ಸಾಹಿತ್ಯ, ಶಿಕ್ಷಣ ಹಾಗೂ ದಾಸೋಹಗಳ ಮೂಲಕ ಸಮಾಜಕ್ಕೆ ಸಂಸ್ಕಾರಗಳು ನೀಡುತ್ತಿರುವ ಸೇವಾ ಹಾಗೂ ಶ್ರದ್ಧಾ ಕೇಂದ್ರಗಳ ವಿರುದ್ಧ ಆರೋಪ ಅಪಪ್ರಚಾರ ಮಾಡುವವರ ವಿರುದ್ಧ ಸರ್ಕಾರಗಳು ಕಠಿಣ ಕಾನೂನು ಕ್ರಮ ಜರುಗಿಸಬೇಕು ಎಂದು ತಾಳಗುಪ್ಪ ಕೂಡ್ಲಿಮಠದ ವಿದ್ವಾನ್ ಶ್ರೀ ಸಿದ್ದೇಶ್ವರ ಸ್ವಾಮಿಗಳು ಆಗ್ರಹಿಸಿದರು.
ಇಂಥ ಪ್ರಚೋದನಕಾರಿಯಾಗಿರ್ತಕ್ಕಂಥ ಗುಂಡಾಡಿ ಗುಂಡಾಡಿಗಳನ್ನೆಲ್ಲ ಈ ಮುಂದೆ ಬಿಟ್ಟು ಅವ್ರ ಕಡೆಯಿಂದ ಇಂಥ ದಬ್ಬಾಳಿಕೆ ಮಾಡಿಸ್ತಕ್ಕಂಥದ್ದು ಹೀನಾಯ ಮಾನವ ಸಂಸ್ಕೃತಿ. ಇಂಥ ಕೆಟ್ಟ ಸಂಸ್ಕೃತಿಯನ್ನು ಬಿಡಬೇಕು ಆಡಳಿತಗಾರರು ಹಾಗೂ ದೇಶದಲ್ಲಿ, ರಾಜ್ಯದಲ್ಲಿ ಧಾರ್ಮಿಕತೆ ನಡೆಸೋದಕ್ಕೆ ಸಹಕಾರ ಮಾಡಬೇಕು. ಮಠ ಮಂದಿರಗಳು ಅನಾದಿ ಕಾಲದಿಂದಲೇ ಕರ್ನಾಟಕದಲ್ಲಿ ಒಂದು ಧರ್ಮ ಸಂಸ್ಕೃತಿಯನ್ನು ಉಳಿಸೋದಕ್ಕೆ, ಶಿಕ್ಷಣವನ್ನು ನೀಡೋದಕ್ಕೆ, ಸಂಸ್ಕಾರಗಳನ್ನು ಕೊಡೋದಕ್ಕೆ ಪ್ರಮುಖ ಪಾತ್ರಗಳನ್ನು ವಹಿಸಿದ್ದಾವೆ. ಇಂಥವುಗಳನ್ನು ವಿರೋಧ ಮಾಡಿದ್ರೆ ಸರ್ಕಾರಗಳು ಏನೇನು ಬಯಸ್ತಾ ಇದ್ದಾವೆ?
ಸಾಗರದ ಶ್ರೀ ಮಹಾಗಣಪತಿ ದೇವಸ್ಥಾನದ ಆವರಣದಿಂದ ಹಮ್ಮಿಕೊಂಡಿದ್ದ ಬೃಹತ್ ಜನಾಕ್ರೋಶ ಯಾತ್ರೆಗೆ ಚಾಲನೆ ನೀಡಲಾಯಿತು. ಬಳಿಕ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವ ಹಾಗೂ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಹೆಸರಿಗೆ ಕಳಂಕ ತರುತ್ತಿರುವ ವ್ಯಕ್ತಿಗಳು ಮತ್ತು ಪ್ರಕರಣದ ಹಿಂದಿರುವ ಶಕ್ತಿಗಳ ವಿರುದ್ಧ ಸೂಕ್ತ ಕಠಿಣ ಕಾನೂನು ಕ್ರಮ ಜರುಗಿಸುವಂತೆ ಒತ್ತಾಯಿಸಿ ಗುರುವಾರ ಶ್ರೀ ಧರ್ಮಸ್ಥಳ ಭಕ್ತಾಭಿಮಾನಿಗಳ ಜನಾಗ್ರಹ ವೇದಿಕೆ ವತಿಯಿಂದ ಬೃಹತ್ ಜನಾಗ್ರಹ ಮೆರವಣಿಗೆ ನಡೆಸಿ ಸಮಾವೇಶದ ನಂತರ ಉಪವಿಭಾಗಾಧಿಕಾರಿಗಳ ಕಚೇರಿ ಮೂಲಕ ಪ್ರಧಾನಮಂತ್ರಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಶಿಕ್ಷಿಸಿ, ಶಿಕ್ಷಿಸಿ, ರಕ್ಷಿಸಿ, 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 ಧರ್ಮಸ್ಥಳ ರಕ್ಷಿಸಿ, ರಕ್ಷಿಸಿ.
ಗಾಂಧಿ ಮೈದಾನದ ನಗರಸಭೆ ರಂಗಮಂದಿರದಲ್ಲಿ ಏರ್ಪಡಿಸಿದ್ದ ಜನಾಗ್ರಹ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಮಾಜಿ ಸಚಿವ ಹರತಾಳು ಹಾಲಪ್ಪ, ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವುದು ಖಂಡನೀಯ. ಯಾರೇ ಅಪಪ್ರಚಾರ ಮಾಡಿದರೂ ಧರ್ಮಸ್ಥಳಕ್ಕೆ ವೀರೇಂದ್ರ ಹೆಗ್ಗಡೆಯವರಿಗೆ ಏನೂ ಹಾನಿಯಾಗುವುದಿಲ್ಲ. ಆದರೆ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡುವುದರಿಂದ ನಮ್ಮ ಧಾರ್ಮಿಕ ಭಾವನೆಗೆ ಘಾಸಿಯಾಗುತ್ತಿದೆ. ನಮ್ಮವರೇ ನಮ್ಮ ಧಾರ್ಮಿಕ ಕೇಂದ್ರದ ಬಗ್ಗೆ ಅಪಪ್ರಚಾರಕ್ಕೆ ಇಳಿದಿರುವುದು ದುರದೃಷ್ಟಕರ ಸಂಗತಿ. ನಮ್ಮ ಹಿಂದೂ ಸಮಾಜದ ಅಸ್ತಿತ್ವ ನಾಶಗೊಳಿಸುವ ಷಡ್ಯಂತ್ರ ನಡೆಯುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಧರ್ಮ ಹೀಗೆ ಬಿಡ್ತಾ ಹೋದ್ರೆ ನಾವು ಸಂಕಷ್ಟದಲ್ಲಿ ಸಿಗಾಕೊಂಡು ಹೋಗ್ತೀವಿ. ಯಾಕಂದ್ರೆ ನಮ್ಮವರೇ ಕೈ ಜೋಡಿಸ್ತಾರೆ. ಏನಿತ್ತು ಇಪ್ಪತ್ತು ದಿನದ ಹಿಂದೆ, ಇಪ್ಪತ್ತೆರಡು ದಿನದ ಹಿಂದೆ ಮಾಧ್ಯಮದ ಸ್ನೇಹಿತರು ನಾವೆಲ್ಲ ಇದ್ದೀವಿ, ಇಲ್ಲಿದ್ದೀರಿ ತಾವು. ಏನೋ ಇರ್ಬೋದೇನೋ, ಏನೋ ಇರ್ಬೋದೇನೋ, ಡಣ ಡಣ್ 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 ಅಂತ ಹಿಂದೆ ರಾಮ ಯುದ್ಧದಲ್ಲಿ ಯುದ್ಧ ನಡೀತಾ ಇತ್ತು, ಶುರುವಾಯ್ತು. ಜೈ ರಾಮ ಜೈ, ಶ್ರೀರಾಮ ಜೈ, ರಾಮ ಜೈ. ರಾಮ ಒಂದೇ ಕೇಳ್ತಿತ್ತು, ರಾವಣ ಅಂತ ರಾಮ ಅಂತ ಗೊತ್ತಾಗ್ತಿಲ್ಲ, ಜೈ ಅನ್ನೋದು ಮಾತ್ರ ಕೇಳ್ತಿತ್ತು. ಯಾರಿಗೆ ಬೇಕಾದ್ರೂ ಆಗ್ಲಿ, ಜೈ ಯಾರಿಗೆ ಯಾರಿಗೆ ಆಗ್ತದೆ ಅವ್ರಿಗೆ ಜೈ. ನಾವು ಜೈ ಅಂತಿದ್ವಲ್ಲ ಸ್ವಾಮಿ ಅಂತ ಎಲ್ಲರೂ ಜೈ ಅಂತಿದ್ರಂತೆ. ಯಾರಿಗೆ ಜೈ ಅಂತ ನನಗೆ ಗೊತ್ತಿಲ್ಲ, ರಾಮಗೂ.
ಎಂ ಬಿ ಬಿ ಎಸ್ ಓದ್ತಾ ಇದ್ರು. ಆ ಮಗಳು ಇಲ್ಲೇ ಧರ್ಮಸ್ಥಳದಲ್ಲಿ ಕಳೆದೋಗ್ಬಿಟ್ಲು ಅಂತ ಹೇಳಿ ಪ್ರಕರಣ ದಾಖಲಿಸಿದ್ದಾರೆ. ಅಲ್ಲಿ ನೋಡಿದ್ರೆ ಆ ರೀತಿಯ ಆ ರೀತಿಯ ಓದ್ತಾ ಇರ್ತಕ್ಕಂಥವ್ರು ಇಲ್ಲ. ರಿಪ್ಪನ್ಪೇಟೆಯಲ್ಲೇ ಆ ಸೌಜನ್ಯ ಭಟ್ರು ಇದ್ರು ಅಂತಕ್ಕಂಥದ್ದು ಕಾಣ್ತಾ ಇದೀವಿ. ಜೊತೆಗೆ ಅಲ್ಲಿ ಮಕ್ಕಳೇ ಇಲ್ಲ, ಇಲ್ಲದೆ ಇರೋ ಎಲ್ಲಿಂದ ಅವ್ರ ಮಗಳನ್ನು ತಂದ್ಕೊಡೋದಕ್ಕೆ ಸಾಧ್ಯ? ಮಕ್ಕಳೇ ಇಲ್ಲದೆ ಇದ್ದದನ್ನ ಎಲ್ಲಿಂದ ತಂದ್ಕೊಡೋದಕ್ಕೆ ಸಾಧ್ಯ? ಈ ರೀತಿ.
ಒಳಗೊಂಡಂತ ಎಲ್ಲ ಜನಪ್ರತಿನಿಧಿಗಳ ಬ- ಬಳಗ, ಮಾನ್ಯ ಗಣ್ಯರೇ, ಮತ್ತೆ ವೇದಿಕೆ ಕೆಳಗಡೆ ಆಸೀನರಿರ್ತಕ್ಕಂಥ ಎಲ್ಲ ಗಣ್ಯರೇ ಮತ್ತು ನಮ್ಮೆಲ್ಲ ಸಾಗರ ಉಪವಿಭಾಗ ವ್ಯಾಪ್- ವ್ಯಾಪ್ತಿಯ ಪ್ರಜ್ಞಾವಂತ ನಾಗರಿಕರೇ, ಇವತ್ತಿಗೆ ಏನು ಈ ಹೋರಾಟ ನಡೆಸ್ತಾ ಇದ್ದೀರಿ, ಈ ಹೋರಾಟಕ್ಕೆ ಮನವಿಯನ್ನ ನಮ್ಮ ಎ ಸಿ ಕಚೇರಿ ಮುಖಾಂತರ ಕಳಿಸಬೇಕು ಅಂತ ಹೇಳಿ ತಮ್ಮ ಒತ್ತಾಸೆಯಂತೆ, ನಮ್ಮೆಲ್ಲರ ಆಶಯದಂತೆ ಇದನ್ನ ನಾವು ಮೇಲಧಿಕಾರಿಗಳ ಮುಖಾಂತರ ಮಾನ್ಯ ಪ್ರಧಾನಮಂತ್ರಿಗಳು ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದನ್ನು ರವಾನಿಸಿ ತಮ್ಮೆಲ್ಲ ತಮ್ಮೆಲ್ಲರೂ ಇವತ್ತೇನು ಹೋರಾಟಕ್ಕೆ ನೆರೆದಿದ್ದೀರಿ.
ಇನ್ನು ಶ್ರೀ ಧರ್ಮಸ್ಥಳ ಭಕ್ತಾಭಿಮಾನಿಗಳ ವೇದಿಕೆ ಸಂಚಾಲಕ ವಿಠಲ್ ಪೈ, ಎಸ್ವಿ ಹಿತಕರ ಜೈನ್, ಜಿಲ್ಲಾ ಜನಜಾಗೃತಿ ವೇದಿಕೆ ಅಧ್ಯಕ್ಷ ಮಲ್ಲಿಕಾರ್ಜುನ ಹಕ್ರೆ, ನಗರಸಭೆ ಅಧ್ಯಕ್ಷೆ ಮೈತ್ರಿ ಪಾಟೀಲ್, ಚೇತನ್ ರಾಜ್ ಕಣ್ಣೂರು, ಬಿಸಿ ಲಕ್ಷ್ಮೀನಾರಾಯಣ ಮಾತನಾಡಿದರು. ಬಿಜೆಪಿ ಅಧ್ಯಕ್ಷ ದೇವೇಂದ್ರಪ್ಪ, ಗಣೇಶ್ ಪ್ರಸಾದ್, ಕಳಸವಳ್ಳಿ ಸೇತುವೆ ಹೋರಾಟ ಸಮಿತಿ ಅಧ್ಯಕ್ಷ ಪ್ರಸನ್ನ ಕೆರಕೈ, ರಾಜಶೇಖರ ಗಾಳಿಪುರ, ಪ್ರಶಾಂತ್ ಕೆಎಸ್, ಆರ್ಎಸ್ ಗಿರಿ, ಆಪ್ಸ್ಕೋಸ್ ಆಪ್ಸ್ಕೋಸ್ ಅಧ್ಯಕ್ಷ ಇಂದೂಧರ ಬಿಎಸ್, ತೋಟಗಾರ್ಸ್ ಅಧ್ಯಕ್ಷೆ ಕೆಸಿ ದ್ಯಾವಪ್ಪ, ವಿಎಚ್ಪಿ ಅಧ್ಯಕ್ಷೆ ಪ್ರತಿಮಾ ಜೋಗಿ, ಐವಿ ಹೆಗಡೆ, ಅರಗ ಚಂದ್ರಶೇಖರ್, ಆಪು ನಾರಾಯಣಪ್ಪ, ಮಧುರಾ ಶಿವಾನಂದ್, ಪ್ರೇಮ್ ಸಿಂಗ್, ಶ್ರೀನಿವಾಸ್ ಮೇಸ್ತ್ರಿ, ಪದ್ಮರಾಜ್ ಜೈನ್, ಜೈನ ಸಮಾಜದ ತಾಲೂಕು ಅಧ್ಯಕ್ಷ ಲೋಕರಾಜ್ ಜೈನ್, ಎಂಪಿ ಅಕ್ಕನ ಬಳಗದ ಅಧ್ಯಕ್ಷೆ ಕವಿತಾ ಜಯಣ್ಣ, ಪದ್ಮಶ್ರೀ ಮಹಿಳಾ ಸಮಾಜದ ಅಧ್ಯಕ್ಷೆ ಚಂದ್ರಕಲಾ ಜೈನ್, ರತ್ನಾಕರ ಹೊನಗೂಡು, ನಗರಸಭೆ ಉಪಾಧ್ಯಕ್ಷೆ ಸವಿತಾ ವಾಸು, ವೀರೇಂದ್ರ ರಾಜಕುಮಾರ್ ಜೈನ್, ಚಗನ್ ಲಾಲ್, ಮೋಹನ್ ಶೇಟ್ ಮೊದಲಾದವರು ಹಾಜರಿದ್ದರು. Ravi, nine live news, Sagara.